ಹಗಲು ಮಾಡಿ, ಇಲ್ಲಂದ್ರೆ ರಾತ್ರಿ ಮಾಡಿ, ಇಲ್ಲ ಎರಡು ಬೇಡ, ಮನೆಗೆ ಹೋಗಿ. ನೀವು ಬಿ ಪಿ ಇದೆ ತಾನೆ, ಮನೆಗೆ ಹೋಗಿ ರೆಸ್ಟ್ ಮಾಡಿ. ಇದನ್ನೇ ನಂಬ್ಕೊಂಡು ಕೂತಿದ್ದೀರಿ ನೀವು. ನಿಮ್ಮ ಮಗುಗೆ ತುಂಬಾ ಸೀರಿಯಸ್ಸು, ಹೊಟ್ಟೆ ನೋವು, ತಾಯಿ ಬರೋದು ಬೇಡ, ನಾಲ್ಕು ಲಕ್ಷ ಚೆಕ್ ಇಟ್ಕೊಂಡು ನನ್ನ ಹಿಂದ್ಗಡೆ ತಿರ್ಗಿ. ಇನ್ನೂ ಮಗುನ ಅಲ್ಲೇ ಇದೆ, ಕೆಳಗೆ ಇಳಿಸ್ಲಿಲ್ಲ ಇನ್ನು. ಇವು ನೀವು ಇಷ್ಟು ಲೇಟ್ ಮಾಡಿದ್ರಲ್ಲ, ಅದು ಒಂದು ಪ್ರಚಾರ ಆಗಿದೆ. ದುಡ್ಡಿಗೋಸ್ಕರ ಮಗುನ ಕೆಳಗೆ ಇಳಿಸ್ತಾ ಇದ್ದಾರೆ. ಮತ್ತೆ ಯಾಕೆ ಚೆಕ್ ತಂದ್ರು?
ಅಕೌಂಟಲ್ಲಿ ಅಮೌಂಟ್ ಇಲ್ಲ. ಅವರು ಅಧಿಕಾರಿಗಳೆಲ್ಲ ಹೇಳಿದ್ರು.
ನಿಮ್ ಪ್ರಿನ್ಸಿಪಾಲ್ ಏನಂದ್ರೆ, ನಾವು ಅದಕ್ಕೂ ಪ್ರಿನ್ಸಿಪಾಲ್ಗೂ ಯಾವ್ದೋ ಟಿವಿ ಇದು ಮಾಡಿದಾಗ ಅವ್ರಿಗೆ ನಮ್ಗೆ ದುಡ್ಡು ಬೇಡ, ಮೂರ್ ಮನೆ ಭಿಕ್ಷೆ ಆದ್ರೂ ಬೇಡ್ತೀವಿ ನಾವು, ನಮಗೆ ಮಗುಗೆ ಒಂದು ನ್ಯಾಯ ಬೇಕು. ಇಂಥ ಒಂದು ಪರಿಸ್ಥಿತಿ ಇನ್ಯಾವ ಮಕ್ಕಳಿಗೂ ಆಗ್ಬಾರ್ದು.
ವಿದ್ಯಾರ್ಥಿನಿ ಶಮಿತಾ ನಿಗೂಢ ಸಾವು ಪ್ರಕರಣ, ಮೊರಾರ್ಜಿ ಶಾಲೆ ಶಿಕ್ಷಕರು ಸಿಬ್ಬಂದಿಗೆ ಕ್ಲಾಸ್. ಶಮಿತಾ ಅಜ್ಜಿ ದೊಡ್ಡಮ್ಮನಿಂದ ಸಿಬ್ಬಂದಿಗೆ ತರಾಟೆ. ನಿಮ್ಮ ಬೇಜವಾಬ್ದಾರಿತನದಿಂದಲೇ ನಮ್ಮ ಮಗಳ ಜೀವ ಹೋಗಿದೆ. ನಮಗೆ ನಿಮ್ಮ ಪರಿಹಾರ ಬೇಡ, ನಮ್ಮ ಮಗಳು ಬೇಕು, ನಮ್ಮ ಮಗಳನ್ನ ತಂದ್ಕೊಡಿ ಅಂತ ತರಾಟೆ ತೆಗೆದುಕೊಂಡ ಕುಟುಂಬಸ್ಥರು. ಮಹಿಳೆ ವಾರ್ಡನ್ ಯಾಕೆ ಇಟ್ಟಿಲ್ಲ, ಯಾಕೆ ನಿರ್ಲಕ್ಷ್ಯ ಅಂತ ಪ್ರಶ್ನೆ.
ಮೇನ್ ಇವರೇ ಸರ್, ಇವರೇ ವಸುಧ ಅಂತ ಅವರು ಇದ್ರಲ್ಲವರು ಮ್ಯಾನೇಜರ್ ಅವರಂತೆ. ಅವ್ರು ಹೇಳ್ತಾರೆ ನಮ್ಮ ಹತ್ರ ಹಗಲು ಡ್ಯೂಟಿ ಮಾಡಿ ರಾತ್ರಿ ಡ್ಯೂಟಿ ಮಾಡಿ ನಮ್ಗೆ ಸಾಕಾಯ್ತು, ಯಾಕೆ ಡಬಲ್ ಡ್ಯೂಟಿ ಮಾಡಬೇಕು? ಹಾ, ಕಾರಣ ಏನು? ಹಗಲು ಮಾಡಿ, ಇಲ್ಲಂದ್ರೆ ರಾತ್ರಿ ಮಾಡಿ, ಇಲ್ಲ ಎರಡು ಬೇಡ, ಮನೆಗೆ ಹೋಗಿ. ನೀವು ಬಿ ಪಿ ಇದೆ ತಾನೆ, ಮನೆಗೆ ಹೋಗಿ ರೆಸ್ಟ್ ಮಾಡಿ. ಇದನ್ನೇ ನಂಬ್ಕೊಂಡು ಕೂತಿದ್ದೀರಿ ನೀವು. ನೀವು ಬೇರೆ ಕಡೆ ಹೋಗೋದು ಬೇಡ, ನಿಮ್ಮನ್ನು ಬೇರೆ ಕಡೆ ಹೋಗಿ ನಾವು ಬಿಡುದಿಲ್ಲ, ಎಲ್ಲರನ್ನೂ ಈಗ ಚೇಂಜ್ ಮಾಡಿಸ್ತಾ ಇದ್ದೀವಿ, ಅದು ಹಾಗೆ ಆಗುತ್ತೆ. ಆದ್ರೆ ನೀವು ಬೇರೆ ಕಡೆ ಹೋಗಿ ನೀವು ಇಂಥ ಪರಿಸ್ಥಿತಿ ಎಲ್ಲೂ ನೀವು ಮಾಡೋದು ಬೇಡ. ನೀವು ಟೈಮಿಂಗ್ಸ್ ವ್ಯತ್ಯಾಸ ಹೇಳ್ದಂಗೆ ಮತ್ತೆ ಇನ್ನೊಂದು ಸಾರಿ ಇವ್ರು ಏನು ಮಾಡಿದ್ದಾರೆ, ಪೇರೆಂಟ್ಸಿಗೆ ಲೇಟಾಗಿ ವಿಷಯ ತಿಳಿಸಿದ್ದಾರೆ.
ಬೆಳಗ್ಗೆ.
ಬೆಳಗ್ಗೆ ಆರು ಗಂಟೆಗೆ, ಆರು ಗಂಟೆಗೆ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಯಾರೋ ವಾಚ್ಮನ್ ಯಾರ ಗೇಟ್ ಇವ್ರನ್ನ ಯಾರ ಮನೆಗೆ ಗಾಡಿ ಕಳಿಸಿ, ನಿಮ್ಮ ಮಗುಗೆ ತುಂಬ ಸೀರಿಯಸ್ಸು, ಹೊಟ್ಟೆ ನೋವು, ತಾಯಿ ಬರೋದು ಬೇಡ, ಹಾಂ ತಂದೆ ನೀವು ಒಬ್ಬರು ಬಂದರೆ ಸಾಕು, ಹ್ಞೂ ತಂದೆ ಒಬ್ಬರು ಬಂದರೆ ಸಾಕು ಅಂತ ತಂದೆ ಬಂದು ಒಬ್ಬ ಬಂದು ನೋಡಿ ನಮಗೆ ಮತ್ತೆ ಹೇಳಿರೋದು ಈ ಥರ ಅಂತ.
ನೀವೇ ಹೋಗಿದ್ದ? ಯಾರು ಹೋಗಿಲ್ಲ? ನೀವು ಹೋಗಿಲ್ಲ?
ಯಾಕೆ ಅದನ್ನು ಯಾಕೆ ಮುಚ್ಚಿಟ್ರು? ತಾಯಿನೂ ಕರ್ಕೊಂಡ್ ಬರ್ಬೋದಿತ್ತಲ್ಲ ಜೊತೆಲಿ. ಇವರು ಅದಕ್ಕಿಂತ ಮೊದಲು ಯಾರ್ಯಾರಿಗೆ ಫೋನ್ ಮಾಡಬೇಕೋ ಎಲ್ಲ ಮಾಡಿ ಎಲ್ಲ ವಿಷಯ ಇವ್ರು ಇನ್ನು ಮುಂದೆ ಏನು ಮಾಡ್ಬೋದು ಅಂದರೆ, ಹೋದ ಸರಿನೂ ಹಾಗೆ ಆಗಿದ್ದಲ್ಲ, ಈ ಸರಿನೂ ಹೀಗಾಯ್ತಲ್ಲ, ಅದ್ರ ಬಗ್ಗೆ ಇನ್ನು ಏನು ಮಾಡ್ಬೋದು ಅಂತ ಕ್ಲಾರಿಟಿ ತೊಗೊಂಡು ಆಮೇಲೆ ಪೇರೆಂಟ್ಸಿಗೆ ಇವ್ರು ಇದು ಮಾಡಿದ್ದಾರೆ. ಅದಕ್ಕಿಂತನೂ ಮೊದಲೇ ನಾನು ಹೇಳ್ದೆ, ಒಂದು ಸರ್ಕಾರದಿಂದ ಯಾವುದೇ ಪರಿಹಾರ ಕೊಡೋದಂತಾದರೂ ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಅಂತ ಇರುತ್ತಲ್ಲ ಸರ್. ನಾವು ಬಾಡಿ ಇನ್ನು ಕೆಳಗಿಳಿಸ್ಲಿಲ್ಲ. ಇವ್ರದ್ದು ಯಾರು ಮ್ಯಾನೇಜರ್ ಅಂತೆ ಕಡೂರ್ನವ್ರು, ಅವ್ರ ಮೇಡಮ್ ಹೆಸರು ನಂಗೆ ಗೊತ್ತಿಲ್ಲ, ನಾಲ್ಕು ಲಕ್ಷ ಚೆಕ್ ಇಟ್ಕೊಂಡು ನನ್ನ ಹಿಂದ್ಗಡೆ ತಿರುಗ್ತಾ ಇದ್ದಾರೆ. ಮೇಡಮ್ ಇದನ್ನು ಚೆಕ್ ತಗೊಳ್ಳಿ, ಇನ್ನೂ ಮಗುನ ಅಲ್ಲೇ ಇದೆ, ಕೆಳಗೆ ಇಳಿಸ್ಲಿಲ್ಲ ಇನ್ನು. ಇವು ನೀವು ಇಷ್ಟು ಲೇಟ್ ಮಾಡಿದ್ರಲ್ಲ, ಅದು ಒಂದು ಪ್ರಚಾರ ಆಗಿದೆ. ದುಡ್ಡಿಗೋಸ್ಕರ ಮಗುನ ಕೆಳಗೆ ಇಳಿಸ್ತಾ ಇದ್ದಾರೆ. ನಮಗೆ ಇಲ್ಲಿ ಇದು ಡಿಪಾರ್ಟ್ಮೆಂಟ್ನವರೇ ಬಂದು ಕೇಳಿದ್ದಾರೆ, ಹೌದಾ ನೀವು ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ದಾರೆ. ನಾನು ನಾಲ್ಕಲ್ಲ ಹತ್ತು ಲಕ್ಷ ಕೊಡ್ತೀನಿ, ನನ್ನ ಮಗು ನಂಗೆ ವಾಪಸ್ ಕೊಡಿ, ಹಾಂ ಈಗಲೇ ತಂದು ಕೊಡ್ತೀನಿ. ನಾನು ಮೊನ್ನೆನೂ ಅದೇ ಆ ಪಾಯಿಂಟ್ ಹೇಳಿದ್ದೀನಿ ಅವರಿಗೆ. ಹಾಂ, ಆ ಟೈಮಲ್ಲಿ ನಾವು ಯಾವ ಒಂದು ಮೂಮೆಂಟಲ್ಲಿ ಇರ್ತೀವಿ ಅಂದರೆ ನಮಗೆ ಗೊತ್ತಿರಲ್ಲ. ನಾವು ಎದುರುಗಡೆ ಸಿಕ್ಕಿದ್ರೆ ನಾವು ಅದೇ ಹೇಳಿದ್ದಲ್ಲ, ನಾನು ಹೇಳಿ ತೋರಿಸಿದ್ದೇನೆ ಎಸ್ ಐ ಹತ್ರ. ನಂದು ಆ ಟೈಮಲ್ಲಿ ಯಾವ ಥರ ಪ್ರಚೋದನೆ ಮಾಡಿದರೆ ನನಗೆ ಊಹಿಸೋಕ್ಕೆ ಆಗದಿರಷ್ಟು ಅಂತ ಇದರಲ್ಲಿದ್ದೆ ನಾನು. ಆ ಟೈಮಲ್ಲಿ ನಮಗೆ ದುಡ್ಡಿಂದ ಒಂದು ಇದು ಮಾಡ್ತಾರೆ, ಒಂದು ಕೊಡೋಂಥ ರೂಲ್ಸ್ ಇದೆ, ನಾವು ಅದನ್ನು ತಿಳ್ಕೊಂಡಿದ್ದೀನಿ, ನಿಮ್ಮ ಇದರಿಂದ ಕೊಡೋದು ಮಕ್ಳಿಗೆ ಕೊಡೋದು, ಆದರೆ ಅವತ್ತೇ ಕೊಡ್ಬೇಕಂತೇಳಿ ಇಲ್ಲಲ್ಲ.
ಅಲ್ಲ, ಅವತ್ತು ಕೊಡಲಿಕ್ಕೆ ಅಲ್ಲಿ ನಮ್ಮ ಅಕೌಂಟಲ್ಲಿ ಅಮೌಂಟ್ ಇಲ್ಲ.
ಮತ್ತೆ ಯಾಕೆ ಚೆಕ್ ತಂದರು?
ಅವರು ಹೇಳಿದ್ರೆ
ನಿಮ್ಮ ಪ್ರಿನ್ಸಿಪಾಲ್ ಏನಂದ್ರು, ನಾವು ಅದಕ್ಕೂ ಪ್ರಿನ್ಸಿಪಾಲಿಗೂ ಯಾವುದೋ ಟಿ ವಿಯವರು ಇದು ಮಾಡಿದಾಗ ಅವ್ರು ಏನಂದ್ರು, ನಮಗೆ ಕೊಡೋ ರೂಲ್ಸ್ ಇದೆ ಐದು ಲಕ್ಷದವರೆಗೆ, ಅವತ್ತು ನಮ್ಮ ಅಕೌಂಟಲ್ಲಿ ಇದ್ದು ನಾಲ್ಕು ಲಕ್ಷ ಅದನ್ನೇ ಕ್ಯಾಶ್ ಮಾಡ್ಕೊ ಇದು ಮಾಡಿ ಚೆಕ್ ಕೊಟ್ಟಿದ್ವಿ ನಾವು. ಎಲ್ಲಿಗೆ ಶಿವಮೊಗ್ಗಕ್ಕೆ ನಾವು ಪಿ ಎಮ್ ಇದಕ್ಕೆ ತೊಗೊಂಡೋಗಿದ್ದೀವಿ ಪಿ ಎಮ್ ಮಾಡ್ಸಕ್ಕಂತ, ಅಲ್ಲಿವರೆಗೂ ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಮೆಗನ್ ಹಾಸ್ಪಿಟ್ಲ್ವರೆಗೂ ಬಂದಿದ್ದಾರೆ ಅವರು. ನೀವು ಚೆಕ್ ತಗೊಳ್ಳಿ, ಫಸ್ಟು ಚೆಕ್ ತಗೊಳ್ಳಿ. ಹಾಂ, ಏನು ಅನ್ಬೇಕು ಅವ್ರಿಗೆ? ಆ ಮೇಡಮ್ನ ಕರೆಸಿ, ನಾನೀಗ ಮಾತಾಡ್ತೀನಿ ಅವ್ರ ಹತ್ರ. ನಾನು
ಸ್ಟೇಷನಲ್ಲಿ ಇದ್ದಾರೆ, ಬರ್ತಾರೆ.
ಅಲ್ಲಿ ಎಲ್ಲಿವರೆಗೆ ಇರ್ಬೋದು ಲೆಕ್ಕ ಹಾಕಿ. ನಿಮ್ದು ಏನಿದ್ರು ಮತ್ತಲ್ವಾ, ಈಗ ಪರಿಹಾರ ಕೊಡ್ಬೇಕಂತ ಇದ್ದ ಇದ್ದಿದ್ದೇ ಹೌದಾದ್ರೆ ನಿಮ್ಗೆ ಇಂಥಲ್ಲಿ ಏನಾದ್ರು ಒಂದು ಇಂಥ ವಾತಾವರಣದಲ್ಲಿ ಡೆತ್ ಆದಾಗ ಕೊಡುವಂಥದ್ದು ಕಾನೂನು ಇರ್ಬೋದು, ಕಾನೂನು ಇದೆ, ಅದು ಗೊತ್ತಿದೆ ನಮಗೆ.
ಇದೆ.
ಆದರೆ ಅದನ್ನು ನೀವು ಮತ್ತಿಟ್ಕೊಬೋದಿತ್ತಲ್ಲ.
ಮತ್ತೆ ಆ ಸ್ಪಾಟಲ್ಲಿ ಹೇಳ್ಬಿಟ್ಟು
ಹಾಂ, ನಾವೀಗ ಬಾಡಿ ತೊಗೊಂಡ ತಕ್ಷಣ ನಾಳೆ ಕೊಡಬಾರ್ದು ಅಂತೇಳಿ ಏನಿರಲಿಲ್ಲಲ್ಲ. ಹಾಂ, ಅದನ್ನು ಏನದು ಒಂದು ಸೃಷ್ಟಿ ಮಾಡಿಬಿಟ್ರೆ ಅಂದರೆ ಎಲ್ಲ ಇಡೀ ಪಬ್ಲಿಕರ್ಸಿಗೆ ಎಲ್ಲರಿಗೂ ಗೊತ್ತಾಗಿದೆ ಅವ್ರು ಚೆಕ್ ಇಟ್ಕೊಂಡ್ಬಂದು ಕೊಡಕ್ಕೆ ಬಂದಿರೋದು ಅಂತೇಳಿ. ಅವಾಗ ಏನು ತಿಳ್ಕೊಳ್ತಾರೆ, ಇವ್ರು ಬಾಡಿ ಮನೆಗೆ ಬೇಗ ತೊಗೊಂಡು ಹೋಗ್ಲಿ, ಈ ದುಡ್ಡು ಚೆಕ್ ಸಿಕ್ತಲ್ಲ, ಬಾಡಿ ಬೇಗ ಮನೆ ತೊಗೊಂಡು ಹೋಗ್ಲಿ.
ಚೆಕ್ ಬರ್ದೂ ಇರಲಿಲ್ಲ ಮೇಡಮ್.
ಹೋದ ಸರಿ ಅದೇ ಥರ ಆಗಿರೋದು, ಹೋದ ಸರಿ ಸೇಮ್ ಇದೇ ಥರ ಮಾಡಿದ್ದೀರಾ ಅವ್ರು. ಅದು ಅಲ್ಲಿ ಹೇಳಿದ್ರು, ಹೋದ ಸರಿ ಅವರು ಇಷ್ಟು ಲೇಟ್ ಮಾಡಲಿಲ್ಲ, ಪಿ ಎಮ್ ಎಲ್ ಅದಾಗಬೇಕು ಇದಾಗಬೇಕಂತ ಕೊಪ್ಪದಲ್ಲೇ ಮಾಡಿಸ್ಕೊಂಡು ಅವ್ರ ಮನೆಗೆ ತೊಗೊಂಡೋಗ್ಬಿಟ್ರು. ಅವ್ರದ್ದು ವಾತಾವರಣ ಪರಿಸ್ಥಿತಿ ಹೇಗಿತ್ತಂತ ನಮಗೆ ಗೊತ್ತಿಲ್ಲ. ನಮ್ಗೆ ದುಡ್ಡು ಬೇಡ, ಮೂರು ಮನೆ ಭಿಕ್ಷೆ ಆದರೂ ಬೇಡ್ತೀವಿ ನಾವು, ನಮಗೆ ಮಗುಗೆ ಒಂದು ನ್ಯಾಯ ಬೇಕು. ಇಂಥ ಒಂದು ಪರಿಸ್ಥಿತಿ ಇನ್ಯಾವ ಮಕ್ಕಳಿಗೂ ಆಗಬಾರ್ದು. ಈ ಪ್ಲೇಸಲ್ಲ, ಯಾವ ಪ್ಲೇಸಲ್ಲೂ ನಿಮ್ಮ ಒಂದು ಮಕ್ಕಳು ಒಂದು ಹೆಣ್ಮಕ್ಳ ಒಂದು ಹಾಸ್ಟೆಲ್ಗಳಲ್ಲಿ ಇಂಥದ್ದು ಯಾವತ್ತೂ ಆಗೋಕೂಡ್ದು ಅಷ್ಟೇ. ಈ ಥರ ಎಲ್ಲ ನೀವು ರೀಸನ್ ಕೊಡಬಾರ್ದು, ನಾವು ಆ ಡ್ಯೂಟಿ ಮಾಡ್ತೀವಿ ಈ ಡ್ಯೂಟಿ ಮಾಡ್ತೀವಿ ಅಂತ. ನಿಮ್ಮ ಜವಾಬ್ದಾರಿ ಏನು? ಡಬಲ್ ಡ್ಯೂಟಿ ಮಾಡಬೇಕಂತ ಎಲ್ಲಾದರೂ ಯಾವ್ದಾದ್ರು ಒಂದು ಬೈಲದಲ್ಲಿ ಇದೆಯಾ? ಹಾಂ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.